ಮತ್ತು ರಾಜಕೀಯದಲ್ಲಿ ನೇರ ನುಡಿಗೆ ಹೆಸರಾದಂಥವ್ರು, ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಸಮಾಜದಲ್ಲಿ ಯಾರ ಮೇಲೆ ಅನ್ಯಾಯ ಆದರೂ ಕೂಡ ಅದನ್ನು ಪ್ರತಿಭಟಿಸ್ತಕ್ಕಂಥ, ಜೀವನದುದ್ದಕ್ಕೂ ಕೂಡ ಅಸಮಾನತೆ ವಿರುದ್ಧ ಹೋರಾಟ ಮಾಡಿದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ಪಾಲನೆ ಮಾಡ್ತಕ್ಕಂಥ ಬಂದಿದ್ದಾರೆ. ಅವರು ಕೇಂದ್ರದಲ್ಲಿ ಕೂಡ ಸೋಲು ಗೆಲುವು ಎರಡನ್ನೂ ಕೂಡ ಕಂಡಿದ್ರು. ನಾವು ಕಂಡಿದ್ದೀವಿ ಅಂತ ಇಟ್ಕೊಂಡು ಸೋಲು ಗೆಲುವು ಎಲ್ಲ ರಾಜಕೀಯದಲ್ಲಿ. ಸೊ ಅವರು ಕೂಡ ಸೋಲು ಗೆಲುವು ಎಲ್ಲ ಬಹಳ ದೀರ್ಘಕಾಲ, ಸುಮಾರು ಐವತ್ತು ವರ್ಷಗಳ ಕಾಲ, ಐವತ್ತು ವರ್ಷ ಕಾಲ ಇತ್ತೀಚೆಗೆ ಅವರು ಐವತ್ತು ವರ್ಷ ಮುಗಿದಿದೆ. ನಾನು ಚುನಾವಣೆಗೆ ನಿಂತು ಐದು ವರ್ಷ ಐವತ್ತು ವರ್ಷ ಆಗಿದೆ. ಆಕ್ಟಿವ್ ಪಾಲಿಟಿಕ್ಸಿಂದ ರಿಟೈರ್ ಆಗಬೇಕು ಅಂತೇಳಿ ರಿಟೈರ್ ಆಗಿದೆ. ಒಂದೂವರೆ ತಿಂಗಳಾಗಿರ್ಬೇಕು. ನಾನು ಭೇಟಿಯಾದಾಗಲೂ ಕೂಡ ಹೇಳಿದ್ರು, ನಾನು ನಮ್ಮ ಅಭ್ಯರ್ಥಿಯನ್ನು ಭೇಟಿ ಸಪೋರ್ಟ್ ಮಾಡಿ ಅಂತ ಕೇಳಿದಾಗ, ಇಲ್ಲ ನಾನು ರಾಜಕೀಯದಿಂದ ನಿವೃತ್ತಿಯಾಗಿದ್ದೇನೆ ಅಂತ ಹೇಳಿದ್ರು. ಅವರು ಯಾರಾದರೂ ಸ್ನೇಹಿತರಿದ್ದರೆ ಬೇಕಾದ್ರೆ ಹೇಳ್ತೀನಿ ಅಂತ. ಬಟ್ ಅವರು ಪಾಪ ನಾನು ಎಲ್ಲೂ ಕೂಡ ಬರಲ್ಲ, ಆಕ್ಟಿವ್ ಪಾಲಿಟಿಕ್ಸಿಂದ ನಿವೃತ್ತಿ ಆಗ್ಬಿಟ್ಟಿದ್ದೀನಿ, ಮತ್ತು ನಾನು ಯಾರಿಗೂ ಕ್ಯಾಂಪೇನ್ ಮಾಡಲ್ಲ ಅಂತ ಹೇಳಿ, ಬಿ ಜೆ ಪಿಯವ್ರಿಗೂ ಮಾಡಲ್ಲ, Congress ಗೂ ಮಾಡಲ್ಲ, ಯಾರಿಗೂ ಮಾಡಲ್ಲ. ಹೋರಾಟದ ಬದುಕನ್ನು ಮಾಡ್ಕೊಬಂದರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಸಾವಿನಿಂದ ಒಂದು ಕರ್ನಾಟಕ ರಾಜಕಾರಣಕ್ಕೆ ನಷ್ಟ ಆಗಿದೆ ಅಂತೇಳಿ ನನಗನ್ಸುತ್ತೆ.
सर पीछे करिए, पीछे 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 पीछे।
ಶ್ರೀನಿವಾಸ್ ಪ್ರಸಾದ್ ಅವರ ನಿಧನದಿಂದ ನಮ್ಮೆಲ್ಲರಿಗೆ ಒಂದು ದೊಡ್ಡ ಆಘಾತ ಆಗಿದೆ. ಯಾವ ವ್ಯಕ್ತಿ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಮತ್ತು ವಿಶೇಷವಾಗಿ ಈ ನೊಂದಂಥ ಜನರ ಒಂದು ಹೋರಾಟವನ್ನು ತೆಗೆದುಕೊಂಡು ಧೈರ್ಯದಿಂದ ಮುಂದೆ ನುಗ್ಗತಕ್ಕಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಸಾಮಾಜಿಕ ಸೇವಕ, ಅದು ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಕ್ಕಂಥ ನೇರ ನುಡಿ ಮತ್ತು ನಡವಳಿಕೆನೂ ಕೂಡ ಅದೇ ರೀತಿಯಾಗಿತ್ತು. ಯಾರಿಗೂ ಜಗ್ಗದೆ ತನ್ನ ಸ್ವಾಭಿಮಾನದ ಬದುಕನ್ನು ಅವರು ಬದುಕಿದರು. ದುರ್ದೈವದಿಂದ ಈ ಅವರ ಆರೋಗ್ಯದಿಂದ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಅವರ ಕುಟುಂಬದ ಏನು ನೋವಿದೆ, ಆ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಭಗವಾನ್ ಬುದ್ಧನು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಕರ್ನಾಟಕದಲ್ಲಿ ನಮ್ಮ ಪರಿಶಿಷ್ಟ ಜನಾಂಗದ ಗಟ್ಟಿ ದನಿಯ ನಾಯಕ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಬಸವಲಿಂಗಪ್ಪನವರ ನಂತರ ಕರ್ನಾಟಕದಲ್ಲಿ ನಿರ್ದಾಕ್ಷಿಣ್ಯವಾಗಿ ಜನಪರ ಕಾಳಜಿಯ ವಿಚಾರಗಳನ್ನು ಮುಂದಿಡ್ತಕ್ಕಂಥ ಸಂದರ್ಭಗಳಲ್ಲಿ ಯಾರಿಗೂ ಮುಲಾಜಿಲ್ಲದೇ ದಲಿತರ ಹಕ್ಕುಗಳ ಸಂರಕ್ಷಣೆಗಾಗಿ ಹೋರಾಟ ಮಾಡಿ ಇಂದು ಆ ಹೋರಾಟ ಅಂತ್ಯ ಆಗಿದೆ. ಅಂಥ ಒಬ್ಬ ನಾಯಕ ಕರ್ನಾಟಕದಲ್ಲಿ ಮತ್ತೆ ನಾವಿವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನೋಂಥ ಪರಿಸ್ಥಿತಿ. ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ತನ್ನ ಹೋರಾಟದ ಹಿನ್ನೆಲೆಯಿಂದಲೇ ಮತ್ತು ದಮನಿತರ ದನಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಬಾಬಾ ಸಾಹೇಬರ ದನಿಯಾಗಿದ್ದವರು. ಇತ್ತೀಚಿನ ದಿನಗಳಲ್ಲಿ ನನಗೆ ಮೈಸೂರು ಭಾಗದಲ್ಲಿ ಅತ್ಯಂತ ದುಃಖಕರವಾದ ಸಂಗತಿ ಸ್ನೇಹಿತ ಧ್ರುವನಾರಾಯಣ್ ಮತ್ತು ಇಂದು ನಮ್ಮ ಹಿರಿಯರಂಥ ಶ್ರೀನಿವಾಸ್ ಪ್ರಸಾದ್ರವರ ಒಂದು ಅಕಾಲಿಕ ಮರಣ ಈ ಸಮಾಜಕ್ಕೆ ತುಂಬಲಾರದಂಥ ನಷ್ಟ. ನಮ್ಮೆಲ್ಲರ ಹಿರಿಯರಂಥ ವಿ ಶ್ರೀನಿವಾಸ್ ಪ್ರಸಾದ್ರವರು ಸಂಸದರಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯದ ಸಚಿವರಾಗಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸೇವೆ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಅವಿಸ್ಮರಣೀಯ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಹಿರಿಯ ನೇತಾರರು ಚಾಮರಾಜನಗರ ಕ್ಷೇತ್ರದಿಂದ ಲೋಕಸಭೆಗೆ ಎಪ್ಪತ್ತರ ದಶಕದಿಂದಲೂ ಕೂಡ ಸತತವಾಗಿ ಆಯ್ಕೆಯಾಗ್ತಾ ಬಂದು ಕೊನೆಗೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ರಾಜ್ಯದಲ್ಲಿ ಕಂದಾಯ ಖಾತೆ ಸಚಿವರು ಆಗಿ ರಾಜ್ಯದ ಸೇವೆಯನ್ನು ಮಾಡಿರುವಂತಹ ಹಾಗೂ ಈ ಭಾಗದಲ್ಲಿ ತುಳಿತಕ್ಕೊಳಗಾದವರ ಧ್ವನಿಯಾಗಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ನಿನ್ನೆ ಬೆಳಗಿನ ಜಾವ ನಮ್ಮನ್ನು ಅಗಲಿದ್ದಾರೆ. ನಾನು ಕಾರ್ಯ ನನ್ನ ಪ್ರಚಾರ ನಿಮಿತ್ತ ಹಾವೇರಿನಲ್ಲಿದ್ದೆ, ಹಾಗಾಗಿ ಇವತ್ತು ಬಂದು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀನಿ. ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ನಾನು ಹತ್ತು ವರ್ಷದಿಂದ ಮೈಸೂರು ಮತ್ತು ಕೊಡಗನ್ನ ಈ ಭಾಗವನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತಾ ಇದ್ದೀನಿ. ಈ ರಾಜಕೀಯದಲ್ಲಿ ಎಲ್ಲರನ್ನೂ ನೋಡಿದ್ದೀನಿ, ಎಲ್ಲ ರೀತಿಯ ಎಲ್ಲ ವಿಧದ ರಾಜಕಾರಣಿಗಳನ್ನು ನೋಡಿದ್ದೀನಿ. ಆದರೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಂತಹ ಒಂದು ನಿಸ್ಪೃಹ ಮನಸ್ಸಿನ, ಕೆಟ್ಟದ್ದು ಮತ್ತು ಒಳ್ಳೆಯದು ಇದ್ರ ನಡುವೆ ಒಂದು ಸೂಕ್ತ ನಿರ್ಧಾರವನ್ನು ನಿಲುವನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ಯಾವತ್ತೂ ಕೂಡ ಒಲವು ನಿಲುವುಗಳನ್ನು ತೋರದಲ್ಲೇ ನಿಷ್ಪಕ್ಷಪಾತವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಂಥ, ನಿಲುವನ್ನು ತೆಗೆದುಕೊಳ್ತಿದ್ದಂಥ ಏಕಮಾತ್ರ ಹಳೆ ಮೈಸೂರು ಭಾಗದ ವ್ಯಕ್ತಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬರು. ನಾನು ಈ ರಾಜಕೀಯದಲ್ಲಿ ತುಂಬ ದ್ವೇಷ ಅಸೂಯೆಗಳನ್ನ ನೋಡಿದ್ದೀನಿ. ದ್ವೇಷ ಅಸೂಯೆ ಈ ಭಾಗದಲ್ಲಿ ಇಲ್ಲದೇ ಇದ್ದಂತಹ ಒಬ್ಬ ಏಕಮಾತ್ರ ರಾಜಕಾರಣಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬರಾಗಿದ್ದರು. ವೈಯಕ್ತಿಕವಾಗಿ ನನಗೆ ನೋವಾಗಿದೆ. ಅವರು Congress ಲ್ಲಿದ್ದು ನಾನು ಬಿ ಜೆ ಪಿಯಲ್ಲಿದ್ದಾಗಲೂ ಕೂಡ ನಾನು ಯಾವತ್ತೇ ಅವ್ರನ್ನ ಹೋಗಿ ಭೇಟಿಯಾದಾಗ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು. ನನ್ನ ಕರೆದು ಪ್ರತಾಪ್ ಬಾ ಅಂತ ಕರೆದು ಕೂರಿಸಿ ಏನೇ ವಿಚಾರ ಇದ್ರೂ ಕೇಳೋರು. ಯಾವತ್ತೂ ನಾನು ಬೇರೆ ಪಕ್ಷದವನು ಅಂತ ಟ್ರೀಟ್ ಮಾಡಲಿಲ್ಲ. ಅವ್ರ ಜೊತೆ ನಾನು ಲೋಕಸಭೆಯನ್ನು ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟಿಗೆ ಪ್ರವೇಶ ಮಾಡುವಂಥ ಅವಕಾಶನೂ ಸಿಕ್ತು. ಎಲ್ಲೇ ಹೋದರೂ ಕೂಡ ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತಿದ್ರು. ಏನೇ ಇದ್ರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಾಯಿದ್ರು. ನನ್ನನ್ನು ಈ ಭಾಗದಲ್ಲಿ ಒಂದು ದಿನಕ್ಕೂ ಒಂದು ಕ್ಷಣಕ್ಕೂ ಟೀಕೆ ಮಾಡದೇ ಇದ್ದಂತಹ ಏಕೈಕ ಮನಸ್ಸು ಅಂತಂದರೆ ಅದು ಪ್ರಸಾದ್ ಸಾಹೇಬರು. ಹಾಗೆ ನನಗೆ ವೈಯಕ್ತಿಕವಾಗಿ ನೋವಾಗಿದೆ.
ಈ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿಧನರಾಗಿರುವಂಥ ಸುದ್ದಿ ಕೇಳುವಾಗ ನಮಗೆಲ್ಲರಿಗೂ ಭಾಳ ದುಃಖವನ್ನು ಉಂಟು ಮಾಡಿದ್ರು. ನನ್ನ ದತ್ತು ಸ್ವೀಕಾರ ಸಮಯದಲ್ಲಿ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿದ್ದರು ಮೈಸೂರಲ್ಲಿ. ಭಾಳಷ್ಟು ಸಹಾಯವನ್ನು ಮಾಡಿದ್ದಾರೆ ಮತ್ತು ಈ ರಾಜಕೀಯ ವೃತ್ತಿಜೀವನ ಶುರು ಮಾಡಿದ್ರು. ಅವರು ಮನೆಗೂ ಕೂಡ ಭೇಟಿ ಮಾಡಿದ್ವಿ. ಆವಾಗ ಅವರು ನಮಗೆಲ್ಲ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರು. ಅವರೇ ಇದು ಆರೋಗ್ಯಕಾರರಿದ್ದರೆ ಅವರು ಹೇಳಿದರು, ಬಂದು ಪ್ರಚಾರನೇ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳಿದರು. ಸೊ ಆ ನಿಟ್ಟಿನಲ್ಲಿ ಇದು ಭಾಳ ಒಂದು ದುಃಖವನ್ನು ಉಂಟಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಅವರ ಕುಟುಂಬದವರು, ಪರಿವಾರದವರಿಗೆ ಮತ್ತು ಅವರ ಹಲವಾರು ಅಭಿಮಾನಿಗಳಿಗೆ ನಾವು ಎಲ್ಲರಿಗೂ ಕಂಡೋಲೆನ್ಸಸ್ಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಎಲ್ಲರ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಈ ಕಷ್ಟದಿಂದ ಆಚೆ ಬರೋದಂಥದ್ದು ಪ್ರಾರ್ಥನೆಯನ್ನು ಮಾಡ್ತೀನಿ.
ಈ ಕಡೆ ಬನ್ನಿ ಸರ್, ಈ ಕಡೆ, ಬನ್ನಿ ಸರ್, ಬನ್ನಿ ಸರ್. ಈ ಕಡೆ, ಈ ಕಡೆ ಹೊರಗಡೆ ಹೊರಗಡೆ. ನಡೆ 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 ನಡೆ. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಅಣ್ಣ, ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಹ್ಮ್.
ಗೌರವಾನ್ವಿತ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮನ್ನೆಲ್ಲ ಅಗಲಿ ಅಗಲಿರೋದು ನಿಜವಾಗ್ಲೂ ಇದು ನೋವಿನ ಸಂಗತಿ. ಇಡೀ ರಾಜಕೀಯ ಕ್ಷೇತ್ರಕ್ಕೆ ಕೂಡ ಒಂದು ತುಂಬಲಾಗದ ನಷ್ಟ ಅಂತ ನಾನು ಅಂದ್ಕೊತೀನಿ. ಯಾಕೆಂದರೆ ನನಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರ ಪರಿಚಯ. ಅವರು ಶಾಸಕರಾಗಿ, ಸಂಸದರಾಗಿ ಮತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸಚಿವರಾಗಿ ಉತ್ತಮವಾದಂಥ ಸೇವೆಯನ್ನು ಈ ನಾಡಿಗೆ ಕೊಟ್ಟಿದ್ದಾರೆ. ಅಂದರೆ ನನಗೆ ತುಂಬ ಅವರು ಇಷ್ಟ ಆಗಿದ್ದು ಅಂದರೆ ಅವರ ವ್ಯಕ್ತಿತ್ವ. ಅವ್ರ ವ್ಯಕ್ತಿತ್ವ ಬಹಳ ಇಷ್ಟ ಇತ್ತು. ಅಂದರೆ ಈಗಿನ ಪ್ರಸ್ತುತ ರಾಜಕಾರಣಿಗಳಿಗೆ, ರಾಜಕಾರಣಕ್ಕೆ ಅವರೊಂದು ಆದರ್ಶ ಅಂತ ನನ್ನ ಭಾವನೆ. ಅವ್ರ ಮಾತಲ್ಲಿ ಯಾವಾಗಲೂ ಒಂದು ಹಿಡಿತ ಇತ್ತು. ಬಹಳ ಬೇರೆಯವ್ರನ್ನ ಗೌರವಿಸ್ತಾಯಿದ್ರು ಮತ್ತು ಕಿರಿಯ ರಾಜಕಾರಣಿಗಳಿಗೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಅವರನ್ನು ಬೆಳೆಸಬೇಕು, ಅವರನ್ನು ಮುಂದೆ ತರಬೇಕು ಅಂತ. ಅದು ಒಂದು ದೊಡ್ಡ ರಾಜಕಾರಣಿಯ ಒಂದು ರಾಜಕಾರಣಿಯಾಗಿದ್ದರೂ ಕೂಡ ರಾಷ್ಟ್ರಕಾರಣಿಯಾಗಿ ಅವರು ಕೆಲಸ ಮಾಡಿದರು. ಸೊ ಅವರ ಭಾಷೆ ಕೂಡ ಬಹಳ ಸಾ ಬಹಳ ಗೌರವಯುತ ಗೌರವಿಸ್ತಿದ್ರು ಬೇರೆಯವ್ರನ್ನವರು. ಅದು ಇಷ್ಟ ಆಗ್ತಾಯಿತ್ತು. ಹಲವಾರು ರೋಗಿಗಳ ವಿಚ್ ಸಂದರ್ಭದಲ್ಲಿ, ಹೃದ್ರೋಗಕ್ಕೆ ಸಂಬಂಧಪಟ್ಟ ರೋಗಿಗಳ ವಿಚಾರದಲ್ಲಿ ನನಗೆ ಫೋ ಫೋನು ಮಾಡ್ತಾಯಿದ್ರು. ಅವ್ರು ಮಾತಾಡೋದೇ ಬಹಳ ಸಾಫ್ಟಾಗಿ, ಏಕೆಂದರೆ ಮಾತು ಏಕೆಂದರೆ ಮಾತಿನಲ್ಲಿ ಬಹಳ ಒಂದು ಸಾಮರ್ಥ್ಯ ಇತ್ತು ಅವ್ರಿಗೆ. ಯಾರನ್ನೂ ಕೂಡ ದ್ವೇಷ ಮಾಡ್ತಾ ಇರಲಿಲ್ಲ ಅವರು. ಆ ವ್ಯಕ್ತಿತ್ವಕ್ಕೆ ಯಾವಾಗಲೂ ಬೆಲೆ. ಈಗ ನೋಡಿ, ವ್ಯಕ್ತಿಗಳು ಬಂದು ಹೋಗ್ತಾರೆ, ಆದರೆ ವ್ಯಕ್ತಿತ್ವ ಯಾವಾಗಲೂ ಉಳಿಯುತ್ತೆ. ಸೊ ಹೀಗಾಗಿ ವ್ಯಕ್ತಿತ್ವ ಈ ಜೀವ ಹೋದ್ಮೇಲೂ ಕೂಡ ವ್ಯಕ್ತಿತ್ವ ಉಳಿಯುತ್ತೆ, ಅದು ಉಳಿದಿದೆ ಅದು. ಸೊ ಅವರು ನಿಜವಾಗ್ಲೂ ಈ ಪ್ರಸ್ತುತ ರಾಜಕಾರಣಕ್ಕೆ ಒಬ್ಬ ಆದರ್ಶ ರಾಜಕಾರಣಿ. ಸೊ ದೇವರು ಅವರಿಗೆ, ಅವರ ಕುಟುಂಬದವರಿಗೆ ಒಂದು ಶಕ್ತಿ ಕೊಡಲಿ ಈ ನಷ್ಟವನ್ನು. ಅಂದರೆ ಅವರ ಸಾಧನೆಗಳು ಯಾವಾಗಲೂ ಮಾತಾಡ್ತಾ ಇರುತ್ತೆ. ಯಾಕೆಂದರೆ ಮನುಷ್ಯ ಬ ಒಂದು ಅಂತ್ಯ ಇರುತ್ತೆ, ಬಟ್ ಅವ್ರ ಸಾಧನೆಗಳು ಯಾವಾಗಲೂ ಜೀವಂತವಾಗಿರುತ್ತೆ ಅಂತ ನನ್ನ ಭಾವನೆ.